2 ವರ್ಷಗಳ ಹಿಂದೆ ಇವರ ಹಸ್ಬೆಂಡ್ ತೀರ್ಕೊಂಡಿರ್ತಾರೆ. ಸೊ ಹಸ್ಬೆಂಡ್ ತೀರ್ಕೊಂಡಿರೋದ್ರಿಂದ ಸೊ ಅವರಿಗೆ ಮಕ್ಕಳಿಗೆ 3 ಮಕ್ಳು ಇರ್ತಾರೆ. ಆ ಮಕ್ಕಳಿಗೆ ಓದ್ಸೋಕೆ ಸ್ವಲ್ಪ ಕಷ್ಟ ಆಗತ್ತೆ.
ಕಂಬನಿ ಖಾಲಿಯ.
ಅಂಜಿಗಟ್ಟಿ ಗ್ರಾಮದ ಸಾಕಷ್ಟು ಮನೆಗಳಿಗೆ ಆಮೇಲೆ ಮಕ್ಕಳಿಗೆ Santoshlad Foundation ವತಿಯಿಂದ ಹೆಲ್ಪ್ ಆಗಿದ್ದನ್ನ ಕೇಳ್ಬಿಟ್ಟು ಅವರು ಸಂತೋಷ್ ಲಾಡ್ ಫೌಂಡೇಶನ್ಗೆ ಅಪ್ರೋಚ್ ಮಾಡ್ತಾರೆ. ಈಗ ಮನೆಯಲ್ಲಿ ದುಡಿಯೋದು ಯಾರಮ್ಮ, ನೀವು ಒಬ್ರೇನಾ?
ದುಡಿಯೋರ್ ನಾನೊಬ್ರ ರೀ.
ಯಾರಿಲ್ರಿ, ಕೈ ಮುರ್ದತೆ.
ಅದು ಕೈನ ಮುರಿದೈತಿ, ನಮ್ದು ಕೈ ನೋದೈತ್ರಿ.
ನಾವ ಒಂದಿಟ್ ಕಡ್ಡಿ ಹಚ್ಚಿ ಕೊಟ್ಟೆ ಮತ್ತೆ
ಹೆಂಗ್ ಏನಾಗಿದೆ ಅದು?
ಅದು ಬೈಕಿನ ಮೇಲೆ ಬಿದ್ರಿ.
ಕೈ ಮುರ್ದತ್ರಿ.
ಇದು ಮಾತ್ರ ಒಂದು ಬಿಸ್ನೆಸ್ ಇವ್ರದ್ದು, ಊದ್ಕಡ್ಡಿ ಒಂದು ಬಿಸ್ನೆಸ್ ಅನ್ನ ಮಾಡ್ತಾರೆ. ಈ ಬಿಸ್ನೆಸ್ ಏನಪ್ಪಾ ಅಂತಂದ್ರೆ ಅವ್ರು ಸಂತೆ ಇದ್ದವಾಗ ಮಾತ್ರ ಅದನ್ನ ಮಾರಾಟ ಮಾಡಕ್ ಹೋಗ್ತಾರೆ. ಅದರಿಂದ ಬರುವ ಒಂದು 200-300 ರೂಪಾಯಿ ಲಾಭದಿಂದ ಅವ್ರ ಜೀವನ ನಡಿಬೇಕು.
ಇದು ಒಂದ್ ಪ್ಯಾಕೆಟ್ 40 ರೂಪಾಯಿ, 20 ರೂಪಾಯಿ ಹಿಂಗ್ ಮಾರ್ತೇನ್ರಿ. ಕಷ್ಟ ಬಾಳ ಐತ್ರಿ.
ಕಷ್ಟ ಬಾಳ ಐತ್ರಿ.
ಬ್ಯಾಡ ಅಂದ್ರ ಕೇಳಿಲ್ರಿ. ನಾ ಅದ್ನ ಮಾಡ್ತೇನೆ ಮತ್ತ್ ಇದು ಮಾಡ್ತೇನೆ ಅಂದ್ರಿ, ನರ್ಸಿಂಗ್ ಮಾಡ್ತೇನೆ ಅಂದ್ರಿ. 4 ವರ್ಷ ಅದ್ ಬ್ಯಾಡ, 4 ವರ್ಷ ಅಂದ್ ಇದನ್ನ ಇದು ಮಾಡೇನಿ.
ಇಲ್ಲಿ ಸಲುವಾಗಿ ಇದನ್ನ ಸಾಂದ್ ಸಾಲ ಮಾಡಿ ಇವ್ರ ಅಳದಕ್ಕ ಸಾಲ ಮಾಡಿ ಹಚ್ಚಿದ್ವಿ.
ಸೊ ಆಕ್ಚುಲಿ ನೀವು ನೋಡ್ಬೋದು, ಸೊ ತುಂಬಾ ಸಣ್ಣ ಮನೆ. ಈ ಮನೆ ಕೂಡ ಸಿಕ್ಕಿರೋದು ಕೂಡ ಅವರಿಗೊಂದು ಹರಸಾಹಸ ಪಟ್ಟು ಈ ಮನೆಯನ್ನ ತಗೊಂಡಿದ್ದಾರೆ. ಇದು Santoshlad Foundation ಇಂದ ನಿಮ್ ಮಗಳದೇನ್ ಡಿ ಫಾರ್ಮ್ ಓದ್ತಿದಾರಲ್ಲ, ಸೊ ಅವ್ರದ್ದು ಫೀಸಿಗೋಸ್ಕರ ಅವ್ರು ಕಟ್ ಕಳ್ಸಿದ್ದಾರೆ.
ಹ್ಮ್ ಹ್ಮ್.